ಅಂಬಾನಿ ಅವರು ಮೊನ್ನೆ ಒಂದು ಮದುವೆ ಮಾಡಿದ್ರು, ಮಾಡ್ಲಿ, ಅವ್ರ ಮನೆಯಲ್ಲಿ ಮದುವೆ ಆಗುದು ಸಂತೋಷಕರವಾದ ವಿಚಾರ. ಅದು ಪ್ರತಿಯೊಬ್ಬ ಸಂಸಾರಸ್ಥ ಮನೆಯಲ್ಲಿ ಅದು ನಡೆಯಬೇಕಾದಂತ ಒಂದು ಕೆಲಸ ನಡಿಬೇಕು ಖಂಡಿತ. 6,000 ಕೋಟಿ ರೂಪಾಯಿ ಖರ್ಚು ಮಾಡೋದು ಇದು ನಮ್ಮ ದೇಶಕ್ಕೆ ಇದು ಅವಶ್ಯಕತೆ ಇದೆಯಾ? 6,000 ಕೋಟಿ ರೂಪಾಯಿಗಳ ಮದುವೆ ಅವಶ್ಯಕತೆ ಇದೆಯಾ ಭಾರತ ದೇಶಕ್ಕೆ? ಕೇವಲ ಇಂದು ನಮ್ಮ ದೇಶದಲ್ಲಿ 80%ರಷ್ಟು ಜನರು ಬಡತನದ ರೇಖೆಗಿಂತ ಕಡಿಮೆ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮನ್ನ ಯಾವುದೋ ಒಂದು ದೃಷ್ಟಿಯಿಂದ ನೋಡ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶವನ್ನು ಯಾವುದೇ ಮಟ್ಟದಲ್ಲಿ ನೋಡ್ತಾರೆ. ಇಂದು ನಮ್ಮ ಭಾರತ ದೇಶದಲ್ಲಿ ನಾವು ಸರ್ಕಾರ ರಚನೆ ಮಾಡಿ, ಎಂತ ಸರ್ಕಾರ ರಚನೆ ಮಾಡಿದೀವಿ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಬಡತನ ದಿನೇ ದಿನೇ ಹೆಚ್ಚುತ್ತಿದೆ, ಬೆಲೆ ಏರಿಕೆ ದಿನೇ ದಿನೇ ಏರ್ತಿದೆ. ನಾವೇನು ಕುರಿಗಳ? ಭಾರತ ದೇಶದಲ್ಲಿ ನಾವು ಪ್ರಜೆಗಳಾಗಿ ಹುಟ್ಟಿದೀವಿ, ಕುರಿಗಳಾಗಿ ನಮ್ಮನ್ನು ಮೇಯಿಸ್ತಾ ಇದ್ದೀರಿ ನೀವು. ಕುರಿಗಳ ತರ ನಮ್ಮನ್ನು ಮೇಯಿಸ್ತಾ ಇದ್ದೀರಾ ನೀವು. ಯಾತಕ್ಕೆ? ನಿಮ್ಗೆ ಯಾರು ಕೇಳೋರಿಲ್ಲ.